Hello ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಈ ದೇವಾಲಯವು ಪ್ರಾಚೀನ ಭಾರತದ ವಾಸ್ತುಶಿಲ್ಪದ ಪ್ರತಿಭೆಗೆ ಸಾಕ್ಷಿಯಾಗಿದೆ. ಈ ದೇಗುಲದ ವಿಶೇಷತೆ ಎಂದರೆ ಇದು ಒಂದು ಗುಡ್ಡದ ಮೇಲಿರುವುದರಿಂದ ಮೂರು ದರ್ಶನಯೋಗ್ಯ ಶಿಖರಗಳು ಗೋಚರಿಸುತ್ತವೆ. ಈ ಮೂರು ಶಿಖರಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ ತ್ರಿಮೂರ್ತಿಗಳನ್ನು ಪ್ರತಿನಿಧಿಸುತ್ತದೆ. ಇದನ್ನು ಪುರಾತನ ಕಾಲದಲ್ಲಿ ಶಂಭುವೇಟಿ ಎಂದು ಕರೆಯಲಾಗುತ್ತಿತ್ತು. ಪ್ರತಿ ವರ್ಷ ಮಹಾಶಿವರಾತ್ರಿ ಹಾಗೂ ತಿರುನಾಳು ಜಾತ್ರೆಯು ಈ ದೇವಾಲಯದಲ್ಲಿ ಅತ್ಯಂತ ವೈಭವವಾಗಿ ಆಚರಿಸಲಾಗುತ್ತದೆ. ಭಕ್ತರು ಈ ಪವಿತ್ರ ಸ್ಥಳಕ್ಕೆ ವಿಶೇಷವಾಗಿ ಪಾದಯಾತ್ರೆ ಮಾಡುವ ಸಂಪ್ರದಾಯವಿದೆ. ಕೋಟಪ್ಪಕೊಂಡ ಶ್ರೀ ತ್ರಿಕೋಟೇಶ್ವರ ಸ್ವಾಮಿ ದೇವಾಲಯವು ಭಾರತದ ಆಂಧ್ರಪ್ರದೇಶದ ಪಲ್ನಾಡು ಜಿಲ್ಲೆಯಲ್ಲಿರುವ ಪವಿತ್ರ ಬೆಟ್ಟವಾಗಿದೆ. ಸುಂದುಡು ಎಂಬ ದನಗಾಯಿ ತನ್ನ ಪತ್ನಿ ಕುಂದಿರಿ ಜೊತೆ ತ್ರಿಕೂಟ ಬೆಟ್ಟಗಳ ದಕ್ಷಿಣದಲ್ಲಿ ವಾಸಿಸುತ್ತಿದ್ದ. ಅವರ ಮೊದಲ ಮಗಳು ಆನಂದವಲ್ಲಿ ಜನಿಸಿದ ಕೂಡಲೇ ಅವರು ಶ್ರೀಮಂತರಾದರು. ಅವಳು ಕ್ರಮೇಣ ಶಿವನ ಮಹಾನ್ ಭಕ್ತೆಯಾದಳು. ಅವಳು ತನ್ನ ಹೆಚ್ಚಿನ ಸಮಯವನ್ನು ರುದ್ರಬೆಟ್ಟದ ಹಳೆಯ ಕೋಟೇಶ್ವರ ದೇವಸ್ಥಾನದಲ್ಲಿ ಶಿವನನ್ನು ಪ್ರಾರ್ಥಿಸುತ್ತಾ ಕಳೆಯಲು ಪ್ರಾರಂಭಿಸಿದಳು. ಕೊನೆಗೆ ಅವಳು ತನ್ನ ಭೌತಿಕ ಜೀವನದಲ್ಲಿ ಆಸಕ್ತಿಯನ್ನು ಕಳೆದುಕೊಂಡು ಶ್ರೀ ಕೋಟೇಶ್ವರ ಸ್ವಾಮಿಗಾಗಿ ತಪಸ್ಸು ಮಾಡಲು ಪ್ರಾರಂಭಿಸಿದಳು. ಅವಳ ತಪಸ್ಸಿಗೆ ಕರುಣಾಮಯಿಯಾದ ಜಂಗಮ ದೇವರು ಅವಳನ್ನು ಗರ್ಭಿಣಿಯಾಗುವಂತೆ ಆಶೀರ್ವಾದಿಸಿದನು. ಆದರೆ ಅವಳು ಕನ್ಯಾರಾಶಿಯಾಗಿದ್ದರೂ ಸಹ ಅವಳ ಗರ್ಭಧಾರಣೆಯನ್ನು ಲೆಕ್ಕಿಸದೆ ಅವಳು ಎಂದಿನಂತೆ ತನ್ನ ದೈನಂದಿನ ಪ್ರಾರ್ಥನೆಗಳನ್ನು ಮಾಡಿದಳು. ಶಿವನು ತಪಸ್ಸು ಮಾಡಲು ಅವಳ ಮನೆಗೆ ಸ್ವತಃ ಬರುವುದಾಗಿ ಭರವಸೆ ನೀಡಿದನು. ಅವಳ ಮನೆಯ ಕಡೆಗೆ ಹೋಗಿ ಅವಳನ್ನು ಹಿಂಬಾಲಿಸುವಂತೆ ಆದೇಶಿಸಿದನು. ಆದರೆ ಏನೇ ಸಂಭವಿಸಿದರೂ ಮನೆಗೆ ಹೋಗುವ ದಾರಿಯಲ್ಲಿ ಒಮ್ಮೆಯೂ ಹಿಂತಿರುಗಿ ನೋಡಬಾರದೆಂದು ಅವಳಿಗೆ ಸಲಹೆ ನೀಡಿದನು. ರುದ್ರ ಬೆಟ್ಟದಿಂದ ಆನಂದವಲ್ಲಿ ತನ್ನ ಮನೆಯ ಕಡೆಗೆ ನಡೆದು ಬ್ರಹ್ಮ ಬೆಟ್ಟವನ್ನು ತಲುಪಿದ ನಂತರ ಅವಳು ತಾಳ್ಮೆ ಕಳೆದುಕೊಂಡು ಹಿಂತಿರುಗಿದಳು. ಅವಳು ಹಿಂತಿರುಗಿದ ಕ್ಷಣ ಅವನು ಮಾಡಿದ ಪ್ರತಿಜ್ಞೆಯನ್ನು ಮುರಿದು ಭಗವಾನ್ ಜಂಗಮ ದೇವರು ತಕ್ಷಣವೇ ಬ್ರಹ್ಮ ಬೆಟ್ಟದ ಮೇಲೆ ನಿಂತು ಆ ಬೆಟ್ಟದ ಗುಹೆಯನ್ನು ಪ್ರವೇಶಿಸಿ ತನ್ನನ್ನು ಲಿಂಗವಾಗಿ ಪರಿವರ್ತಿಸಿಕೊಂಡನು. ಈ ಪವಿತ್ರ ಸ್ಥಳವು ಹೊಸ ಕೋಟೇಶ್ವರ ದೇವಸ್ಥಾನ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ. ಕೋಟಪ್ಪಕೊಂಡ ಶ್ರೀ ತ್ರಿಕೋಟೇಶ್ವರ ಸ್ವಾಮಿ ದೇವಾಲಯವು ಪ್ರಾಚೀನ ಭಾರತದ ವಾಸ್ತುಶಿಲ್ಪ ಪ್ರತಿಭೆಗೆ ಸಾಕ್ಷಿಯಾಗಿದೆ. ದೇವಾಲಯದ ಸಂಕೀರ್ಣ ಕೆತ್ತನೆಗಳು, ಎತ್ತರದ ಗೋಪುರಗಳು, ಅಲಂಕೃತ ಕಂಬಗಳು ಪ್ರತಿಯೊಬ್ಬ ಸಂದರ್ಶಕರನ್ನು ಆಕರ್ಷಿಸುತ್ತದೆ. ಗರ್ಭಗುಡಿಯಲ್ಲಿ ಶಿವಲಿಂಗವಿದೆ. ಇದು ಪೂಜೆಯ ಕೇಂದ್ರ ಬಿಂದುವಾಗಿದೆ.
ಈ ಬೆಟ್ಟವು ಯಾವುದೇ ದಿಕ್ಕಿನಲ್ಲಿ ಮೂರು ಶಿಖರಗಳೊಂದಿಗೆ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದ ಇದನ್ನು ತ್ರಿಕುಟಾದ್ರಿ, Trikoota Parvatam ಎಂದು ಕರೆಯುತ್ತಾರೆ. ಮೂರು ಬೆಟ್ಟಗಳು ಬ್ರಹ್ಮ ಬೆಟ್ಟ, ವಿಷ್ಣು ಬೆಟ್ಟ ಮತ್ತು ರುದ್ರ ಬೆಟ್ಟ. ಈ ಮೂರು ಬೆಟ್ಟಗಳನ್ನು ಯಾವುದೇ ದಿಕ್ಕಿನಿಂದ ದೂರದಿಂದ ಸ್ಪಷ್ಟವಾಗಿ ಕಾಣಬಹುದು. ಮುಖ್ಯ ದೇವಾಲಯ ತ್ರಿಕೋಟೇಶ್ವರ ಸ್ವಾಮಿ ದೇವಾಲಯ. ಭಕ್ತೆ ಆನಂದವಲ್ಲಿನ ಅಪಾರ ಭಕ್ತಿಯನ್ನು ನೋಡಿ ತ್ರಿಕೋಟೇಶ್ವರ ಸ್ವಾಮಿ ರುದ್ರ ಶಿಖರದಿಂದ ಬ್ರಹ್ಮ ಶಿಖರಕ್ಕೆ ಬಂದರು. ಇಲ್ಲಿ ಹಳೆಯ ಕೋಟಯ್ಯ ದೇವಸ್ಥಾನ ಇದೆ. ತ್ರಿಕೋಟೇಶ್ವರ ಸ್ವಾಮಿ ಮೊದಲು ಇದ್ದ ಸ್ಥಳ ಇದು. ಆದ್ದರಿಂದ ಇದನ್ನು ಹಳೆಯ ಕೋಟಯ್ಯ ದೇವಸ್ಥಾನ ಎಂದು ಕರೆಯಲಾಗುತ್ತದೆ. ಇಲ್ಲಿ ಪಾಪನಾಶೇಶ್ವರ ದೇವಸ್ಥಾನ ಇದೆ. ವಿಷ್ಣು ಶಿವನಿಗಾಗಿ ತಪಸ್ಸು ಮಾಡಿದನೆಂದು ನಂಬಲಾಗಿದೆ. ಇಲ್ಲಿ ಪಾಪನಾಶ ತೀರ್ಥ ಎಂಬ ಪವಿತ್ರ ಕೊಳವೂ ಇದೆ. ಪ್ರತಿ ವರ್ಷ ಮಹಾಶಿವರಾತ್ರಿಯಂದು ತಿರುನಲ್ಲು ಎಂಬ ಭವ್ಯ ಉತ್ಸವವನ್ನು ನಡೆಸಲಾಗುತ್ತದೆ. ದೇವಾಲಯವನ್ನು ವಿಶೇಷ ದೀಪಗಳಿಂದ ಅಲಂಕರಿಸಲಾಗುತ್ತದೆ. ಕೋಟಪ್ಪಕೊಂಡ ಶ್ರೀ ತ್ರಿಕೋಟೇಶ್ವರ ಸ್ವಾಮಿ ದೇವಸ್ಥಾನವು ಸಾಮಾನ್ಯವಾಗಿ ಪ್ರತಿದಿನ ಬೆಳಿಗ್ಗೆ 6ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಮತ್ತು ಮಧ್ಯಾಹ್ನ 3ರಿಂದ ರಾತ್ರಿ 8 ಗಂಟೆಯವರೆಗೆ ತೆರೆದಿರುತ್ತದೆ. ಕೋಟಪ್ಪಕೊಂಡವು ವಿಜಯವಾಡ, ಗುಂಟೂರು ಮತ್ತು ಹೈದರಾಬಾದ್ನಂತಹ ಪ್ರಮುಖ ನಗರಗಳಿಂದ ರಸ್ತೆ ಮೂಲಕ ಉತ್ತಮ ಸಂಪರ್ಕ ಹೊಂದಿದೆ. ಬಸ್ಸುಗಳು ಮತ್ತು ಟ್ಯಾಕ್ಸಿಗಳು ಸೇರಿದಂತೆ ಸಾರ್ವಜನಿಕ ಸಾರಿಗೆಯು ಸುಲಭವಾಗಿ ಲಭ್ಯವಿದೆ. ಶಿವಭಕ್ತರಿಗೆ ಇದು ವಿಶೇಷ ಮಹತ್ವವನ್ನು ಹೊಂದಿರುವ ತೀರ್ಥಕ್ಷೇತ್ರವಾಗಿದ್ದು, ವರ್ಷಪೂರ್ತಿ ಭಕ್ತರ ಆಕರ್ಷಣೆಯ ಕೇಂದ್ರವಾಗಿರುತ್ತದೆ. ವಿಶೇಷವಾಗಿ ಮಹಾಶಿವರಾತ್ರಿ ಮತ್ತು ಕೋಟಪ್ಪಕೊಂಡ ತಿರುನಾಳು ಸಂದರ್ಭದಲ್ಲಿ ಇಲ್ಲಿ ಭಕ್ತರ ದೊಡ್ಡ ಗುಂಪು ಭಗವಾನ್ ಶಿವನ ದರ್ಶನ ಪಡೆಯಲು ಬರುತ್ತದೆ. ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡುವ ಭಕ್ತರಿಗೆ ಮನದಾನ ಮತ್ತು ಆಧ್ಯಾತ್ಮಿಕ ಶಾಂತಿ ದೊರಕುತ್ತದೆ ಎಂದು ನಂಬಲಾಗುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.